ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ವಂದನೆಗಳು. 26/8/2024ರಂದು ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಬರುವುದರಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿಶೇಷವೇನೆಂದರೆ ಭಾಗ್ಯ ಎನ್ ಪ್ರಸಾದ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅವರು ತೆಂಗೊಳ್ಳು ಮಾಡುವ ವಿಧಾನವನ್ನು ಹೇಳಿದ್ದಾರೆ. ನಿಮ್ಮ ಮನೆಯಲ್ಲಿ ನಿಮಗೆ ಬಿಡುವಿದ್ದರೆ ಮಾಡಿಕೊಳ್ಳಿ, ಆಕಸ್ಮಿಕವಾಗಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದರೆ ಇವರ ಫೋನ್ ನಂಬರ್ ಕೊಟ್ಟಿದ್ದಾರೆ, 9900917268. ಈ ನಂಬರಿಗೆ ಮಾಡಿ 15 ದಿವಸ ಮುಂಚೆ ಹೇಳಿದರೆ ನಿಮಗೆ ತೆಂಗೊಳ್, ನಿಪ್ಪಟ್ಟು, ಚಕ್ಕಳಿ, ಕೋಳೋಡೆ ಪದಾರ್ಥಗಳನ್ನು ಮಾಡಿಕೊಡುತ್ತಾರೆ. ಮತ್ತು ನೀವು ಪದಾರ್ಥಗಳನ್ನು ತೆಗೆದುಕೊಂಡು ಬಂದು ಕೃಷ್ಣನ ಮುಂದೆ ಇಟ್ಟು ಆನಂದವಾಗಿ ನೀವು ಹಬ್ಬವನ್ನು ಆಚರಿಸಬಹುದು ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಅವರು ತೆಂಗೊಳ್ಳು ಮಾಡುವ ವಿಧಾನವನ್ನು ತೋರಿಸಿದ್ದಾರೆ ಮತ್ತು ಕೊನೆಯಲ್ಲಿ ಚಕ್ಕಲಿ ತೆಂಗೊಳ್ಳುಗಳ ದರಗಳನ್ನು ಸಹ ತಿಳಿಸಿದ್ದಾರೆ. ನಿಮಗೆ ಯಾವುದು ಸೂಕ್ತ ಎಂದು ನೀವು ಯೋಚನೆ ಮಾಡಿ ಆರ್ಡರ್ ಮಾಡಬಹುದು. ಇನ್ನೊಮ್ಮೆ ಹೇಳುತ್ತೇನೆ, ನಂಬರ್ ಬರೆದುಕೊಳ್ಳಿ, 9900917268. ಭಾಗ್ಯ ಎನ್ ಪ್ರಸಾದ್ ಯೂಟ್ಯೂಬ್ ಚಾನಲ್ ಕಡೆಯವರಿಂದ. ಆತ್ಮೀಯ ಬಂಧುಗಳಿಗೆ, ಆತ್ಮೀಯ ಸ್ನೇಹಿತರಿಗೆ HN Keshavan Hulikal ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ ನಮ್ಮ ತಂಗಿ ಭಾಗ್ಯ ಅವರು ತೆಂಗೊಳ್ ಮಾಡುವುದು ಹೇಗೆ ಎಂಬುದನ್ನು ವಿವರಿಸಿದ್ದಾರೆ. ನೀವು ಭಾಗ್ಯ ಎನ್ ಪ್ರಸಾದ್ ಯೂಟ್ಯೂಬ್ ಚಾನೆಲ್ನಲ್ಲಿ ಇವರು ಮಾಡುವುದನ್ನು ತೋರಿಸಿದ್ದಾರೆ. ಇವರು ಹೇಗೆ ಮಾಡುವುದನ್ನು ನೋಡಿ. ಏಕೆಂದರೆ ಅಕ್ಕಿ ಹಿಟ್ಟನ್ನು ತಂದು, ಅಕ್ಕಿಯನ್ನು ತಂದು ತೊಳೆದು ಒಣಗಿಸಿ, ಉದ್ದಿನಬೇಳೆ ತೊಳೆದು ಒಣಗಿಸಿ ಮಿಲ್ಲು ಮಾಡಿಸಿಕೊಂಡು ಬರುವುದು ಕಷ್ಟವಾಗುತ್ತದೆ. ಆದ್ದರಿಂದ ನೀವರೇ ಭಾಗ್ಯ ಎನ್ ಪ್ರಸಾದ್ ಅವರು ತೆಂಗೊಳ್ಳು ಹಿಟ್ಟನ್ನು ರೆಡಿ ಮಾಡಿಸಿ ಸೇಲ್ ಮಾಡುತ್ತಾರೆ. ಕೆ ಜಿಗೆ 160 ರೂಪಾಯಿ. ನೀವು ಫೋನ್ ಮಾಡಿ ತರಿಸಿಕೊಳ್ಳಬಹುದು. ಮಾಡುವ ವಿಧಾನವನ್ನು ತೋರಿಸಿದ್ದಾರೆ. ನೀವು ಏನೂ ಇಲ್ಲ, ಅಕ್ಕಿ ಹಿಟ್ಟನ್ನು ತಂದು ಅಕ್ಕಿ ಹಿಟ್ಟಿಗೆ ಬೆಣ್ಣೆ, ಜೀರಿಗೆ, ಉಪ್ಪು ಹಾಕಿ ಕಲಸಿ ಮಾಡತಕ್ಕದ್ದು. ಒಮ್ಮೆ ಮಾಡಿ ನೀವು ರುಚಿಯನ್ನು ಸವಿಯಿರಿ. ಅವರು ಫೋನ್ ನಂಬರನ್ನು ತಿಳಿಸಿದ್ದಾರೆ ಮೇಲೆಗಡೆ, ನೀವು ಫೋನ್ ಮಾಡಿ ತಿಳಿದುಕೊಳ್ಳಿ.
ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ನೀವು ಒಂದು ತೇಂಗೊಳ್ ತೆಗೆದುಕೊಂಡರೆ 20 ರೂಪಾಯಿ ಬೀಳುತ್ತದೆ. ಆದರೆ ಹೋಲ್ಸೇಲ್ 300ರಿಂದ 500 ಅಥವಾ 250 ಹೀಗೆ ಮಾಡಿಸಿಕೊಂಡರೆ ನಿಮಗೆ 17ರಿಂದ 18 ರೂಪಾಯಿ ಬೀಳುತ್ತದೆ. ನಿಮಗೆ ಯಾವುದು ಸುಲಭ ಎಂಬುದನ್ನು ನೀವು ತೀರ್ಮಾನ ಮಾಡಿ ಮಾಡಿಸಿಕೊಳ್ಳಬಹುದು. ತೇಂಗೊಳ್ ಮಾಡುವ ವಿಧಾನ. ತೇಂಗೊಳ್ 8 ಲೋಟ ಹಿಟ್ಟಿಗೆ ಮಾಡುವ ವಿಧಾನ ಹೇಗೆಂದರೆ, ಮೊದಲು ಜೀರಿಗೆ ಹಾಕಿಕೊಳ್ಳಿ, ಅನಂತರ ಇಂಗನ್ನು ಹಾಕಿಕೊಳ್ಳಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. 8 ಲೋಟ ಹಿಟ್ಟಿಗೆ 1 ಲೋಟ ಬೆಣ್ಣೆಯನ್ನು ಹಾಕಿಕೊಳ್ಳಿ. ಅನಂತರ ಚೆನ್ನಾಗಿ ನಾದಿ, ಈ ಥರ ನಾದಿನ ಚೆನ್ನಾಗಿ ನಾದಿ ನಾದುತ್ತಾ ನಾದುತ್ತಾ ಅದು ಕ್ರೀಮ್ ಬಂದ ಹಾಗೆ ಬರುತ್ತದೆ, ಸ್ಮೂತ್ ಬೆಣ್ಣೆ ಆಗುತ್ತದೆ. ಬೆಣ್ಣೆ ಹಾಕಿದರೆ ಸ್ಮೂತಾಗಿ ಬರುತ್ತದೆ. ನೀವು ಡಾಲ್ಡ ಹಾಕಿದರೆ ಎಷ್ಟು ಉಜ್ಜಿದರೂ ಸ್ಮೂತಾಗಿ ಬರುತ್ತದೆ, ಮತ್ತೆ ಗಟ್ಟಿಯಾಗುತ್ತದೆ, ತೇಂಗೊಳ್ ಸರಿ ಬರುವುದಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಬೆಣ್ಣೆಯೇ ಹಾಕಿ ಮಾಡಿ ಎಂದು ತಿಳಿಸುತ್ತೇವೆ. ಬೆಣ್ಣೆ ಹಾಕುವುದರಿಂದ ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೆ ತೃಪ್ತಿಯನ್ನು ಕೊಡುತ್ತದೆ. ಎಷ್ಟು ಸ್ಮೂತಾಗಿ ಬಂದಿದ್ದಾರೆ ಅಂದರೆ ಐಸ್ ಕ್ರೀಮ್ ಇದ್ದ ಹಾಗೆ ಇದೆ. ಈ ಥರ ಚೆನ್ನಾಗಿ ನಾದಿಕೊಳ್ಳಬೇಕು. ಈ ಥರ ಸಾಟಿ ಮಾಡಿದ ನಂತರ 8 ಲೋಟ ತೆಂಗುಳ್ಳ ಹಿಟ್ಟನ್ನು ಹಾಕಿಕೊಳ್ಳಿ. ಎರಡನ್ನು ಬೆಣ್ಣೆ ಇವೆಲ್ಲ ಹಾಕಿದ ಹಿಟ್ಟು ಎರಡನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ಹಿಟ್ಟು ಬೆಣ್ಣೆ ಎಲ್ಲವನ್ನೂ ಸೇರಿಸಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ನಿಧಾನವಾಗಿ ಮಿಕ್ಸ್ ಮಾಡಿ.
ನೋಡಿ, ಈ ಥರ ತೇಂಗೊಳ್ಳು ಹಿಟ್ಟನ್ನು ಕಲಸಿಕೊಂಡು ಇಟ್ಟುಕೊಳ್ಳಿ. ತೇಂಗೊಳ್ಳು ಹಿಟ್ಟನ್ನು ಅಚ್ಚಿಗೆ ಹಾಕಿ ಒತ್ತುವುದಕ್ಕಿಂತ ಮೊದಲು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಹೀಗೆ ನಾದುಕೊಳ್ಳಿ. ಅನಂತರ ಈ ಥರ ಅಚ್ಚಿಗೆ ಹಾಕಿ. ಹೀಗೆ ಅಚ್ಚಿನಿಂದ ನಿಧಾನವಾಗಿ ಒತ್ತಿ. ಕಾಯಿಸಿಕೊಳ್ಳಿ. ನಂತರ ನಿಧಾನವಾಗಿ ಒಂದೊಂದೊಂದಾಗಿ ಹಾಕಿ. ಫ್ಲೇಮನ್ನು ಕಡಿಮೆಯಾಗಿ ಇಟ್ಟುಕೊಂಡು ನಿಧಾನವಾಗಿ ಬೇಯಿಸಿ. ನಿಧಾನವಾಗಿ ಹಾಕಿ. ನಿಧಾನವಾಗಿ ಬೆಂದ ನಂತರ ಈ ಥರ ತೆಗೆದು ಹಾಕಿಕೊಳ್ಳಿ.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.
ವೀಕ್ಷಕರೇ, ಗೋಕುಲ ಅಷ್ಟಮಿ ತಿಂಡಿಯ ಪದಾರ್ಥಗಳ ಬೆಲೆ: ಒಂದು ಚಕ್ಕಲಿಗೆ 20 ರೂಪಾಯಿ, ತೆಂಗೊಳ್ ಒಂದಕ್ಕೆ 20 ರೂಪಾಯಿ, ಮುಚ್ಚರೆ ಒಂದಕ್ಕೆ 20 ರೂಪಾಯಿ, ತೇಂಗಾ ವಡೆ ಒಂದಕ್ಕೆ 20 ರೂಪಾಯಿ, ಕೋಲ್ ವಡೆ ಒಂದಕ್ಕೆ 15 ರೂಪಾಯಿ, ಖಾರ ಸೇವೆ 1 ಕೆಜಿ 500 ರೂಪಾಯಿ, ರವೆ ಉಂಡೆ ಒಂದು ಪೀಸಿಗೆ 15 ರೂಪಾಯಿ, ಪರಿ ಉಂಡೆ ಒಂದಕ್ಕೆ 15 ರೂಪಾಯಿ, ಕೊಬ್ಬರಿ ಮಿಠಾಯಿ ಒಂದು ಪೀಸು 12 ರೂಪಾಯಿ, ಬೆಲ್ಲದ ಮಿಠಾಯಿ ಒಂದಕ್ಕೆ 12 ರೂಪಾಯಿ, ಮೈಸೂರು ಪಾಕ್ ಒಂದು ಪೀಸಿಗೆ 20 ರೂಪಾಯಿ, ಶಂಕರಪೋಳಿ 1 ಕೆಜಿಗೆ 450 ರೂಪಾಯಿ, ಕರಗಡುಬು ಒಂದಕ್ಕೆ 20 ರೂಪಾಯಿ, ಕೊಬ್ಬರಿ ಒಬ್ಬಟ್ಟು ಒಂದಕ್ಕೆ 15 ರೂಪಾಯಿ. ಈ ದರಗಳ ಬೆಲೆಯನ್ನು ಹೇಳಲಾಗಿದೆ. ನಿಮಗೆ ಬೇಕು ಎಂದರೆ 15 ದಿವಸ ಮುಂಚೆ ಭಾಗ್ಯ ಎಂ ಪ್ರಸಾದ್ ಇವರ ಫೋನ್ ನಂಬರಿಗೆ ಫೋನ್ ಮಾಡಿ ಬುಕ್ ಮಾಡಿಕೊಂಡು ನೀವು ಕೃಷ್ಣ ಜಯಂತಿಯನ್ನು ಆನಂದವಾಗಿ ಮಾಡಬಹುದು ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಎಚ್.ಎನ್. ಕೇಶವನ್ ಹುಲಿಕಲ್, ಧನ್ಯವಾದಗಳು. ನಮ್ಮ ಯೂಟ್ಯೂಬಿನಲ್ಲಿ ವೀಕ್ಷಿಸಿ.